ಸರ್ಕಾರ ಕಟ್ಟೋದಾಗಲಿ, ಕೇಂದ್ರ ಸರ್ಕಾರಕ್ಕಾಗಲಿ ಯಾವ GST ಇದೆ, ಏಕೆಂದ್ರೆ GSTಗೆ 1,26,000 ರೂಪಾಯಿ ಕೊಡಬೇಕಾಗ್ತದೆ. ಎಲ್ಲಿ ಕೊಡ್ತಾರೆ ಈ ಬಡವರು? ಈ ಬಡವರ ಕೈಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 1 ಲಕ್ಷ ಸ್ವಂತ ಮನೆ ಕಟ್ಟಂತ ಕೂಸು ಕಾಂಗ್ರೆಸ್ ಸರ್ಕಾರದಿತ್ತು. ಇದು ಸರ್ವರಿಗೂ ನಾವು ಸೂರನ್ನ ಕೊಡಬೇಕು. ಇದು ಬೆಂಗಳೂರು ನಗರದಲ್ಲಿ ಸ್ಲಮ್ ಮಾಡಬಾರ್ದು, ಒಳ್ಳೆ RCC ಮನೆಗಳನ್ನ ಕಟ್ಟಿಕೊಡ್ಬೇಕು. ಬೆಂಗಳೂರು ಕಾರ್ಪೊರೇಷನ್ ಅಲ್ಲೂ ಕೂಡ ಕೆಲವೊಂದು ಹೊಸ 5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕೆಲವು ಮನೆಗಳನ್ನ ಕೊಡುವಂತ ಏನು ಒಂದು ಪದ್ಧತಿ ಇದೆ ಈ ಬಜೆಟ್ ನಲ್ಲಿ, ಅದನ್ನು ಕೂಡ ನಾವು ಮುಂದುವರಿಸಿದ್ದೇವೆ. ಅದಕ್ಕೆ ಇವತ್ತು ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇಂಥ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತು ನೀವು ಬಡವರಿದ್ದೀರಿ, ಸರ್ಕಾರ ಬಂತು, 5 ಗ್ಯಾರಂಟಿಗಳನ್ನು ನಾವು ನಿಮಗೆ ಕೊಟ್ಟು ಎಲ್ಲ ಬಡವರು ಯಾರು ಕೂಡ 1,56,00,000 ಜನ ಯಾರು ಕೂಡ ವಿದ್ಯುತ್ ಶಕ್ತಿಯನ್ನ ಬಿಲ್ಲನ್ನ ಕಟ್ತಾ ಇಲ್ಲ. ಯಾರು ಕಟ್ತಾ ಇದ್ದೀರಾ? ಕಟ್ಟದೆ ಹೋದವರೆಲ್ಲ ಕೈ ಎತ್ತಿ ನೋಡೋಣ. ಯಾರು ಬಿಲ್ಲು 0 ಬಿಲ್ ಬರ್ತಾ ಇದೆ ಅವ್ರ ಕೈ ಎತ್ತಿ. ಎಲ್ಲ ಎತ್ತಾ ಇದ್ದಾರೆ. ಈಗ ಫ್ರೀ ಕರೆಂಟ್ ಬರ್ತಾ ಇದ್ದಾರೆ. ಜೋರಾಗಿ ಹೇಳಿ, ಮೈಕ್ ಕೇಳಿಸ್ಬೇಕಂದ್ರೆ ಸ್ವಲ್ಪ ಕ್ಯೂ ನನಗೆ ಬರ್ತಾ ಇದೆಯಾ? Okay, fine. ಎಲ್ಲ ನಿಮ್ಮ ಮನೆ ಹೆಂಗಸರುಗಳೆಲ್ಲ 2000 ಬರ್ತಾ ಇದೆಯಾ? ಓಹೋ, ಹೆಂಗಸರು ಅಂದ ತಕ್ಷಣ ಎಷ್ಟು ಜೋರಾಗಿ ಕೈ ಕೂಗ್ತಾ ಇದ್ದಾರೆ ನೋಡಿ ನೀವು. 2000 ಬರ್ತಾ ಇದೆ. 10 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು, 5 ಕೆಜಿ ದುಡ್ಡು ಕಾಸು ಬರ್ತಾ ಇದೆಯಾ? ಓ, ಅದು ಬರ್ತಾ ಇದೆ. Okay, good. So Gruhalakshmi ಬಂದು ಹೆಣ್ಮಕ್ಳೆಲ್ಲ ಫ್ರೀಯಾಗೆಲ್ಲ ಓಡಾಡ್ತಾ ಇದ್ದಾರೆ ನಿಮ್ಮ ಮನೆ ಹೆಣ್ಮಕ್ಳೆಲ್ಲ. ಓಹೋ, ಅದಕ್ಕೂ ಬಹಳ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ಗುಡ್, ಆಯ್ತು, ನನಗೆ ಸಮಾಧಾನ ಆಯ್ತು. 5 ಗ್ಯಾರಂಟಿ, 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು ತಾನೆ? ಓಕೆ, ಈ ಕೈಗೆ 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು ತಾನೆ? ಬಸವರಾಜ್ ಕೇಳಿಸ್ಬೇಕದು, ನನ್ಗೆ ಕೇಳಿಸಿದಲ್ಲ. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು ತಾನೆ? ಹಾ, ಬಸವರಾಜ, ನೀನು ಸೆಂಟ್ರಲ್ ಗೌರ್ಮೆಂಟ್ ಹೇಳ್ಬಿಟ್ಟು ಈ 1,26,000 ರೂಪಾಯಿ ಏನು ಇದನ್ನ ಕಟ್ತಾ ಇದ್ದಾರೆ ಅದನ್ನ ಮನ್ನಾ ಮಾಡಿಸ್ಬೇಕು. ಗ್ಯಾರಂಟಿ ತಾನೇಪ್ಪ? ನಾನೇನು ಸುಳ್ಳು ಹೇಳ್ತಾ ಇದ್ದೀನೇನ್ರಿ? ಏನಿಲ್ಲ. ಸೊ ಇದೆಲ್ಲ ಇದೆ, ತಾವು ಚಿಂತೆ ಮಾಡೋದು ಬೇಡ. ನಾವು ಇದನ್ನ ಬಡವರಿಗೋಸ್ಕರ, ನನಗೆ ನಿಮ್ಮೆಲ್ಲರ ನಂಬಿಕೆ ಇದೆ, ನಿಮ್ಗೆಲ್ಲ ನಂಬಿಕೆ ಇದೆ. ಅಸೆಂಬ್ಲಿ ಎಲೆಕ್ಷನ್ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಿಮ್ಮ ಈ ಹಸ್ತ ಕೈ ಗ್ಯಾರಂಟಿ ಕೈ ಬಲಪಡಿಸಿರ್ತಾನೆ.
ಬಡವರು ವಿಶ್ವಾಸ ಇಟ್ಟು ಅಂದ್ರೆ ಸಾಕು. ಇಷ್ಟು ಹೇಳಿ ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಒಂದು ಐತಿಹಾಸಿಕವಾದ ಕಾರ್ಯಕ್ರಮ. ನಾನು ಯಾವಾಗಲೂ ಒಂದು ಭಾಷಣದಲ್ಲಿ ಒಂದು ಮಾತಾಡ್ತಾ ಇರ್ತೀನಿ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಹಂಗೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಜಮೀರವರ ಮುಖಂಡತ್ವದಲ್ಲಿ ಈಗ ನಮ್ಮ ಎಲ್ಲ ಶಾಸಕರುಗಳು ಏನು ಇದ್ದಾರೆ, ನಮ್ಮ ಪ್ರಸಾದ್ ಅಪ್ಪಯ್ಯ, ಇವರೆಲ್ಲ ಸೇರ್ಕೊಂಡು ಇವತ್ತು ಒಂದು ಐತಿಹಾಸಿಕವಾಗಿ ಬಡವರಿಗೆ ಬರೀ 1 ಲಕ್ಷ ರೂಪಾಯಿಗೆ ಮಿಕ್ಕಿದ್ದವ್ರಿಗೆಲ್ಲ ಉಚಿತವಾಗಿ ಮನೆ ಕೊಡುವಂತ ಕೆಲಸವನ್ನ ಈ ಸರ್ಕಾರ ತೀರ್ಮಾನ ಮಾಡಿಕೊಂಡಿರುವುದು ಈ ರಾಜ್ಯದ ಬಡವರ ಪಾಲಿಗೆ ಒಂದು ಐತಿಹಾಸಿಕವಾದಂತಹ ದಿನ ಅಂತ ಹೇಳಲಿಕ್ಕೆ ನಿಮಗೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ಈ ದೇಶದಲ್ಲಿ ಬಡವರಿಗೆ ಸೈಟ್ ಕೊಡೋದು, ಮನೆ ಕೊಡೋದು, ಜಮೀನು ಕೊಡೋದು, ಅಕ್ಕಿ ಕೊಡುವಂಥದ್ದು, ವಿದ್ಯುತ್ ಕೊಡುವಂಥದ್ದು ಯಾವ್ದಾದ್ರು ಮಾಡಿದೆ ಅಂದ್ರೆ ಸರ್ಕಾರ. ಈಗ ನಮ್ ಗ್ಯಾರಂಟಿ ನೋಡ್ಬಿಟ್ಟು ಮೋದಿ ಸಾಹೇಬರು ದಿನ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಮ್ guarantee, Modi guarantee, BJP guarantee ಅನ್ನುವಂಥದ್ದು, ಮೋದಿ ಗ್ಯಾರಂಟಿ ಅಂತ. ಇಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ಇವತ್ತು ಇರ್ಲಿ ಬಿಡಪ್ಪ, ಡೂಪ್ಲಿಕೇಟ್ ಅಂತಾರೆ ಏನ್ ಅನ್ಕೊಳ್ಳಿ. ಈಗ ಡೂಪ್ಲಿಕೇಟ್ ಆಗಂತ ಅಂದ್ರೆ ಡೂಪ್ಲಿಕೇಟ್ ಗ್ಯಾರಂಟಿ ಅನ್ನೋರೆಲ್ಲ ಈಗ ಬಿಜೆಪಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.